ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮಗೆ ಕೆಲವೊಂದು ವಿಶೇಷ ಸೂಚನೆಯನ್ನು ನೀಡುವಂತಹ ಕನಸಿನ ಬಗ್ಗೆ ತಿಳಿಯೋಣ. ನಿದ್ರೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕನಸು ಬೀಳುತ್ತೆ. ಕನಸಲ್ಲಿ ನಾವು ಅನೇಕ ವಿಷಯಗಳನ್ನು ನೋಡುತ್ತೇವೆ. ಕನಸಿನ ಗ್ರಂಥದ ಪ್ರಕಾರ ಕನಸಲ್ಲಿ ಕೆಲವು ವಿಷಯಗಳನ್ನು ನೋಡುವುದು ವಿಶೇಷವಾಗಿ ಕೆಲವೊಂದು ಸೂಚನೆಯನ್ನು ನೀಡುತ್ತೆ. ಕೆಲವು ಕನಸುಗಳು ಉತ್ತಮ ಫಲಿತಾಂಶವನ್ನು ನೀಡಿದರೆ ಕೆಲವೊಂದು ಅಶುಭಕರ ಚಿಹ್ನೆಯನ್ನು ನಮಗೆ ನೀಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಹಣದ ಲಾಭವನ್ನು ಸೂಚಿಸುವ ಕೆಲವೊಂದು ಕನಸುಗಳು ಕೂಡ ಇದೆ. ಹಾಗಾದರೆ ಬನ್ನಿ ನಮಗೆ ಲಾಭವನ್ನು ತರುವಂತಹ ಕೆಲವೊಂದು ಸೂಚನೆಯ ಕನಸುಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಮರ ಅಥವಾ ಪರ್ವತವನ್ನು ಹತ್ತುವುದು. ಇನ್ನು ಕನಸಲ್ಲಿ ಮರ ಅಥವಾ ಪರ್ವತವನ್ನು ಹತ್ತುವ ಕನಸನ್ನು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಹಣದ ಲಾಭವನ್ನು ಸೂಚಿಸುತ್ತೆ. ಇದಲ್ಲದೆ ಈ ಕನಸು ಬೇರೊಬ್ಬರ ಬಳಿ ಸಿಲುಕಿರುವ ನಿಮ್ಮ ಹಣವನ್ನು ಮರಳಿ ಪಡೆಯುವ ಸೂಚನೆಯನ್ನು ಕೂಡ ನೀಡುತ್ತೆ. ಎರಡನೆಯದಾಗಿ ಅದೇ ರೀತಿ ಹಣ್ಣುಗಳಿಂದ ತುಂಬಿದ ಮರವು ಕನಸಲ್ಲಿ ಶುಭ ಸಂಕೇತವನ್ನು ನೀಡುತ್ತೆ. ಇಂತಹ ಕನಸನ್ನ ಸಂಪತ್ತು ಮತ್ತು ಲಾಭದ ಸೂಚಕವೆಂದು ಪರಿಗಣಿಸಲಾಗುತ್ತೆ. ಕನಸಲ್ಲಿ ಹಾಲನ್ನು ನೋಡುವುದನ್ನು ಕೂಡ ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಮುಂಬರುವ ದಿನಗಳಲ್ಲಿ ನಿಮ್ಮ ಅದೃಷ್ಟ ಬೆಲೆಗಳಿದೆ ಎಂಬುದನ್ನು ಸೂಚಿಸುತ್ತೆ. ಮೂರನೆಯದಾಗಿ ಕನಸಲ್ಲಿ ಮಕ್ಕಳು ನಗುತ್ತಿರುವುದನ್ನು ನೋಡಿದರೆ ಇದನ್ನು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಕನಸುಗಳು ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಸೂಚಿಸುತ್ತೆ. ಇದರೊಂದಿಗೆ ಕನಸಲ್ಲಿ ದೇವಸ್ಥಾನವನ್ನು ನೋಡುವುದು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇಂತಹ ಕನಸುಗಳು ಆರ್ಥಿಕ ಪ್ರಗತಿಯನ್ನು ಸೂಚಿಸುತ್ತೆ. ಇನ್ನು ಕನಸಲ್ಲಿ ಹೂಗಳಿಂದ ತುಂಬಿದ ಉದ್ಯಾನವನ ನೋಡುವುದು ಅದು ಕೂಡ ಮಂಗಳಕರ. ಇನ್ನು ಈ ಕನಸು ಶೀಘ್ರದಲ್ಲಿ ಲಕ್ಷ್ಮೀ ಪ್ರಾಪ್ತವಾಗಲಿದೆ ಅಂತ ಅರ್ಥ. ಇನ್ನು ಇದಲ್ಲದೆ ಕನಸಲ್ಲಿ ದೇಹದಿಂದ ರಕ್ತ ಹರಿಯುವುದನ್ನು ನೋಡುವುದನ್ನು ಕೂಡ ಆದಾಯವನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು. ನಾಲ್ಕನೆಯದಾಗಿ ಕನಸಲ್ಲಿ ನಿಮ್ಮ ತಲೆಯಿಂದ ಕೂದಲು ಉದುರುವುದು ಕೂಡ ಮಂಗಳಕರ ಕನಸು. ಈ ಕನಸು ಶೀಘ್ರದಲ್ಲಿ ನೀವು ಸಾಲದಿಂದ ಮುಕ್ತರಾಗುತ್ತೀರಿ ಅಂತ ಸೂಚಿಸುತ್ತೆ. ಕನಸಲ್ಲಿ ಬೆಂಕಿಯನ್ನು ನೋಡುವುದು ಕೂಡ ಶುಭ ಸಂಕೇತ. ಹಣದ ವಿಷಯಗಳಲ್ಲಿ ಯಶಸ್ಸು ಬರಲಿದೆ ಅಂತ ಅರ್ಥ.